ನಮಸ್ತೆ ಗೆಳತಿ, ನನ್ನ ಹೆಸರು ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿಗೆ ಸ್ವಾಗತ ಎಲ್ರಿಗೂ. Pregnant ಆದಾಗ, ಅದರಲ್ಲೂ ಫಸ್ಟ್ ಟೈಮ್ ಗರ್ಭಿಣಿ ಆದಾಗ ನಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳಿಗೆ ಬಹಳನೇ ಅಲರ್ಟ್ ಆಗಿರ್ತೀವಿ ನಾವು, ಅಥವಾ ಬಹಳ ಕಾನ್ಶಿಯಸ್ ಆಗಿ ಇರ್ತೀವಿ. ಅಂದರೆ ನಮ್ಮ ದೇಹದಲ್ಲಿ ಏನೇನು ಚೇಂಜಸ್ ಆಗ್ತಿರ್ತಾವ ಅದ್ರ ಬಗ್ಗೆ ಬಹಳ ತಲೆ ಕೆಡ್ಸ್ಕೊತೀವಿ. ಅವಾಗ ನನಗೆ ಈ ಥರ ಅನಿಸ್ಲತ್ತದಲ್ಲ ಅಂತ ಬೇರೆಯವ್ರ ಹತ್ರ ಹೇಳ್ಕೊತೀವಿ ಅಥವಾ ಡಾಕ್ಟರ್ ಹತ್ರನೂ ಶೇರ್ ಮಾಡ್ಕೋತೀವಿ. ಸೊ ಈ ಥರ ಏನು ಚೇಂಜಸ್ ಆಗ್ತಾವಲ್ಲ, ಅವಾಗ ಏನೇನು ಲಕ್ಷಣಗಳು ಕಂಡು ಬರ್ತಾವಲ್ಲ, ಅದರಲ್ಲಿ ಕೆಲವೊಂದು ಅಪಾಯಕಾರಿ ಲಕ್ಷಣಗಳನ್ನು ಕಂಡು ಬರ್ತಾವ. ಅಪಾಯಕಾರಿ ಅಂತ ಯಾಕೆ ಹೇಳತ್ತೀನಂದ್ರೆ, ಅದು ನಮಗೆ ಹುಟ್ಟೋ ಮಗುಗ ಏನಾದರೂ ತೊಂದರೆ ಆಗ್ಲತ್ತಿತ್ತು ಅಂತಂದ್ರೆ ಕೆಲವೊಂದು ಲಕ್ಷಣಗಳು ನಮಗೆ ತೋರಿಸ್ಕೊಡ್ತಾವ. ಅಥವಾ ನಮಗೇನಾದ್ರೂ ತೊಂದರೆ ಆಗ್ತಾ ಇತ್ತು ಅಂದ್ರೆ ಕೆಲವೊಂದು ಲಕ್ಷಣಗಳ ಮುಖಾಂತರ ನಾವು ತಿಳ್ಕೊಬೋದು. ಸೊ ಅಂಥ ಕೆಲವೊಂದು ಅಪಾಯಕಾರಿ ಲಕ್ಷಣಗಳು ಯಾವ್ಯಾವು ಅಂತ ಈ ವಿಡಿಯೋದಾಗ ಹೇಳ್ತೀನಿ. ಅದರಲ್ಲೂ first trimester ಅಂದ್ರೆ ನಾವು Pregnant ಆಗಿ ಮೊದಲನೇ 3 ತಿಂಗಳಲ್ಲಿ ಯಾವ ಥರ ಅಪಾಯಕಾರಿ ಲಕ್ಷಣಗಳ ಕಂಡು ಬಂದಲ್ಲಿ ನಾವು ಇಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗಬೇಕು ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಒಂದು ಬೆಲ್ ಬಟನ್ ಕಾಣಿಸ್ತದ, ಅದನ್ನು ಕ್ಲಿಕ್ ಮಾಡ್ರಿ, ಆಲ್ ಅನ್ನೋದನ್ನ ಕ್ಲಿಕ್ ಮಾಡ್ರಿ. ಅದರಿಂದ ನಾ ಹಾಕೋ ಹೊಸ ಹೊಸ ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರ್ತದ, ನೀವು ನಂದು ಎಲ್ಲ ವಿಡಿಯೋಸ್ನು ತಪ್ಪದೆ ನೋಡಬಹುದು. ಈಗ ಒಂದೊಂದಾಗಿ ಅಪಾಯಕಾರಿ ಲಕ್ಷಣಗಳು ಅಥವಾ ಡೇಂಜರ್ ಸೈನ್ಸ್ ಅಂತಾನೆ ಹೇಳಬಹುದು. ಈ ಡೇಂಜರ್ ಸೈನ್ಸ್ ಯಾವ್ಯಾವ ಅಂತ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್. ಅಂದ್ರೆ ಸ್ಪಾಟಿಂಗ್ ಅಂದ್ರೆ Pregnant ಆದಾಗ ಕೆಲವೊಂದ್ಸಲ ಒಂದೊಂದು ಡ್ರಾಪ್ ಅಷ್ಟೇ ರಕ್ತಸ್ರಾವ ಆಗ್ತದ ಕೆಲವು ಜನಕ್ಕ. ಸ್ಪಾಟಿಂಗ್ ಏನಾದ್ರೂ ಕಾಣಿಸ್ಕೊಂಡಲ್ಲಿ ನಾವು ಒಂದ್ಸಲ ಡಾಕ್ಟರಿಗೆ ಅದನ್ನ ಹೇಳೋದು ಬಹಳನೇ ಅವಶ್ಯಕವಾಗ್ತದ. ಆಮೇಲೆ ಬ್ಲೀಡಿಂಗ್ನು ಅಂದೆ, ಬ್ಲೀಡಿಂಗ್ ಅಂದ್ರೆ ಈಗ ಪೀರಿಯಡ್ಸ್ ಆದಾಗ ಯಾವ ಥರ ರಕ್ತಸ್ರಾವ ಇರ್ತದೆ, ಯಾವ ಥರ ಬ್ಲೀಡಿಂಗ್ ಆಗ್ತಿರ್ತದ, ಆ ಥರ ಬ್ಲೀಡಿಂಗ್ ಏನಾದರೂ ನಮಗೆ ಕಂಡು ಬಂದಲ್ಲಿ ಅದು ಅಂತೂ ಬಹಳನೇ ಡೇಂಜರ್ ಅಂತಾನೆ ಹೇಳ್ಬೋದು. ಸೊ ಆ ಥರ ಬ್ಲೀಡಿಂಗ್ ನಮಗೇನಾದರೂ ಕಂಡು ಬಂದಲ್ಲಿ ಒಂದೆರಡು ದಿನದಿಂದ ಕಂಟಿನ್ಯೂ ಬ್ಲೀಡಿಂಗ್ ಆಗ್ಲತ್ತೀವಿ ನಾವಂದ್ರೆ ಇಮಿಡಿಯೇಟ್ಲಿ ನಾವು ಡಾಕ್ಟರ್ ಹತ್ರ ಹೋಗ್ಬೇಕಾಗ್ತದ ಅವಾಗ. ನೆಕ್ಸ್ಟ್ ಏನಂತಂದ್ರೆ ಅತಿಯಾದ ವಾಮಿಟಿಂಗ್. ಈಗ ಮಾಮೂಲಾಗಿ ಫಸ್ಟ್ ಟ್ರೈಮಿಸ್ಟರಲ್ಲೇ ಇದು ಕಂಡು ಬರುವ ಲಕ್ಷಣ ವಾಮಿಟಿಂಗ್ ಆಗೋದು. ಕೆಲವೊಂದು ಜನಕ್ಕೆ ಆಗ್ತದ, ಕೆಲವೊಂದು ಜನಕ್ಕೆ ಆಗಂಗಿಲ್ಲ. ಸೊ ವಾಮಿಟಿಂಗ್ ಆದಾಗ ಯಾವ ಥರ ನಾವು ಪ್ರಿಕಾಷನ್ಸ್ ಮನೆಯಲ್ಲೇ ರೆಮಿಡೀಸ್ ಎಲ್ಲ ಫಾಲೋ ಮಾಡ್ಬೋದು ಅನ್ನೋದಕ್ಕೆ ನಾವು ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಅಥವಾ ಡಾಕ್ಟರ್ ಹತ್ರ ಹೋದಾಗ್ನು ಅವರು ನಮಗೆ ಮೆಡಿಸನ್ ಪ್ರಿಸ್ಕ್ರೈಬ್ ಮಾಡ್ತಾರ, ಅದನ್ನು ಕೂಡ ತಗೋಬಹುದು. ಬಟ್ ಈ ವಾಮಿಟಿಂಗ್ ಒಂದು ಲಿಮಿಟೆಡ್ನಾಗ ಇರಬೇಕು. ಅದು ಏನಾದರೂ ಅತಿ ಆಗ್ತಾ ಇತ್ತು, ನಮಗೆ ವಾಮಿಟಿಂಗ್ ಕಂಟಿನ್ಯೂಸ್ ಆಗಿ ಆಗ್ತಾ ಇತ್ತು ಅಂತಂದ್ರೆ ಅದು ಒಳ್ಳೇದಲ್ಲ. ಕಂಟಿನ್ಯೂಸ್ ಅಂದ್ರೆ ಹೆಂಗೆ ಹೇಳತ್ತೀನಂದ್ರೆ ಒಂದ್ ದಿನಕ್ಕೆ 2ರಿಂದ ಹೆಚ್ಚಿಗೆ ಟೈಮ್ ಆಗ್ಲತ್ತಿತ್ತು ಅಂದರೆ 2 ಬಾರಿಗಿಂತ ಜಾಸ್ತಿನೇ ಆಗ್ಲತ್ತಿತ್ತು, 3 ಸಲ 4 ಸಲ ಆಗ್ಲತ್ತಿತ್ತು, ಅದು ಕಂಟಿನ್ಯೂಸ್ ಒಂದು 2-3 ದಿನ ನಿಮಗೆ ಹಾಗೆ ಆಗ್ಲತ್ತಿತ್ತು ಅಂತಂದ್ರೆ 2-3 ದಿನ ತನಕ ತಡಿಬೇಡ್ರಿ. ಆ ಥರ ವಾಮಿಟಿಂಗ್ ಆಗ್ಲತ್ತಿತ್ತಂದ್ರೆ ಒಂದು 2 ದಿನಕ್ಕೆ ಅನ್ಸ್ಲತ್ತಿತ್ತು ಅಂದ್ರೆ ಪಟ್ ಅಂತ ಡಾಕ್ಟರ್ ಹತ್ರ ಹೋಗ್ಬೇಕು ಅವಾಗ. ಯಾಕಂದ್ರೆ ವಾಮಿಟಿಂಗ್ ಮಾಮೂಲು ಇದು ಒಂದು ಲಕ್ಷಣ ಆಗ್ತದ, ಅದರ ಲಿಮಿಟಲ್ಲಿ ಒಂದ್ಸಲಿ 2 ಸಲ ಓಕೆ. ಬಟ್ 3-3 ಸಲ 4-4 ಸಲ ಆಗ್ಲತ್ತಿತ್ತು ಕಂಟಿನ್ಯೂ ಆಗಿ 2 ದಿನ ಅಂದ್ರೆ ನಿಮ್ಮ ದೇಹದಾಗಿರೋ ನೀರಿನ ಅಂಶ ಎಲ್ಲ ಹೊರಗೆ ಹೋಗ್ತಿರ್ತದೆ, ಫ್ಲೂಯಿಡ್ ಕಂಟೆಂಟ್ ಎಲ್ಲ ಹೊರಗೆ ಬರ್ತಿರ್ತದೆ. ಸೊ ಹಾಗಾಗಿ ಡಿಹೈಡ್ರೇಟ್ನು ಆಗ್ಬಿಡ್ತದೆ ಬಾಡಿ. ಬಾಡಿ ಡಿಹೈಡ್ರೇಟ್ ಆದಾಗ ಬ್ಲಡ್ ಫ್ಲೋಗ, ಬ್ಲಡ್ ಸಪ್ಲೈ, ಮಗು ಬೆಳವಣಿಗೆಗೆ ಏನು ಬ್ಲಡ್ ಸಪ್ಲೈ ಮಾಡಬೇಕು ಅದಕ್ಕೆಲ್ಲ ನೀರು ಅವಶ್ಯಕ ಇರ್ತದೆ. ಸೊ ಆವಾಗ ಅದಕ್ಕೆ ನೀರೇ ಸಿಗಂಗಿಲ್ಲ, ನಾವು ಎನೆಮಿಕ್ಕು ಆಗೋ ಚಾನ್ಸಸ್ ಇರ್ತದೆ, ಆಮೇಲೆ ಡಿಹೈಡ್ರೇಟ್ ಆಗ್ತದೆ ಬಾಡಿ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ಬಿಡ್ತದೆ. ಹಾಗಾಗಿ ಈ ಥರ ವಾಮಿಟಿಂಗ್ ಏನಾದರೂ ಅತಿಯಾಗಿ ಆಗ್ಲತ್ತಿತ್ತಂದ್ರೆ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ರಿ. ನೆಕ್ಸ್ಟ್ ಏನಂದ್ರೆ ಹೊಟ್ಟೆಯ ಕೆಳಭಾಗ ಅಂದ್ರೆ ಅಬ್ಡೊಮೆನ್ ಅಲ್ಲಿ ತೀವ್ರವಾದ ಪೇನ್, ಬಹಳನೇ ನೋವಾಗ್ಲತ್ತಿತ್ತು ಅಂದ್ರೆ ಅವಾಗ್ನು ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕು. ಏನೋ ನೋವಾಗ್ಲತ್ತದ, ಕಮ್ಮಿ ಆಗ್ಬೋದು ಬಿಡು, ಸಂಜೆ ತನಕ ಕಮ್ಮಿ ಆಗ್ಬೋದು ಅಥವಾ ನಾಳೆ ತನಕ ಕಡಿಮೆ ಆಗ್ಬೋದು ಬಿಡು ಅಂತ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಬಹಳನೇ ನೋವು ಸಹಿಸ್ಕೊಳಕ್ ಆಗ್ಲಾರ್ದಂಗ ನೋವು ಆಗ್ಲತ್ತಿತ್ತು ಅಂತಂದ್ರೆ ಹೋಮ್ ರೆಮಿಡಿ ಅದು ಏನೋ ಫಾಲೋ ಮಾಡಬೇಡ್ರಿ. ಲೋವರ್ ಅಬ್ಡೋಮನಲ್ಲಿ ಜಾಸ್ತಿ ನೋವಾಗ್ಲತ್ತಿತ್ತಂದ್ರೆ ಇಮಿಡಿಯೇಟ್ಲಿ ಡಾಕ್ಟರ್ ಕನ್ಸಲ್ಟ್ ಮಾಡೋದು ಒಳ್ಳೇದು. ನೆಕ್ಸ್ಟ್ ಸಿವಿಯರ್ ಮೆನ್ಸ್ಟ್ರಲ್ ಕ್ರಾಂಪ್ಸ್ ಆಗ್ಲತ್ತಿತ್ತಂದ್ರೂ, ಅಂದ್ರೆ ಮೆನ್ಸ್ಟ್ರಲ್ ಕ್ರಾಂಪ್ಸ್ ಅಂತಂದ್ರೆ ಈಗ ಪೀರಿಯಡ್ಸ್ ಆದಾಗ ಯಾವ ಥರ ನೋವು ಇರುತ್ತದ ಅದೇ ಟೈಪ್ ನೋವು ಆಗ್ಲತ್ತಿತ್ತು, ಅದೇ ಟೈಪ್ ಕ್ರಾಂಪ್ಸ್ ಇತ್ತು, ಅತಿಯಾಗಿತ್ತು ಅಂತಂದ್ರೆ ಅವಾಗ ನಾವು ನೆಗ್ಲೆಕ್ಟ್ ಮಾಡಬೇಡ್ರಿ. ಕ್ರಾಂಪ್ಸ್ ಎಲ್ಲ ಇತ್ತಂದ್ರೂ ಅವಾಗ್ನು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಅತಿಯಾದ ನೋವು ನಿಮಗೆ ತಾಳ್ಕೊಳಕ್ ಆಗಲಾಗಿತ್ತು ಅಂತಂದ್ರೆ ಯಾವುದೋ ಹೋಮ್ ರೆಮಿಡಿ ಅಥವಾ ಯಾವುದಾದ್ರೂ ಮೆಡಿಕಲಿಂದ ಮೆಡಿಸನ್ ತೊಗೊಂಡು ಬಂದು ತೊಗೊಳೋದು ಆ ಥರ ಎಲ್ಲ ಏನೋ ಮಾಡೋದು ತಪ್ಪಾಗ್ತದ. ಅವಾಗ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ರೇ ನಮಗೆ ಗೊತ್ತಾಗ್ತದೆ. ಯಾಕಂದ್ರೆ ಅದು ಮೆನ್ಸ್ಟ್ರಲ್ ಕ್ರಾಂಪ್ಸ್ ಆಗಿ ಆಮೇಲೆ ಏನಾದರೂ ಬ್ಲೀಡಿಂಗ್ ಆಯ್ತಂದ್ರೆ ಮತ್ತದು ನಮಗೆ ಅಪಾಯನೇ ಉಂಟು ಮಾಡ್ತದೆ. ಹಾಗಾಗಿ ಸಿವಿಯರ್ ಮೆನ್ಸ್ಟ್ರಲ್ ಕ್ರಾಂಪ್ಸ್ ಆಗ್ಲತ್ತಿತ್ತು ಅಂದ್ರೆ ಈಗ ಪೀರಿಯಡ್ಸ್ ಆದಾಗ ಯಾವ ಥರ ನೋವು ಬರ್ತದ ಅದೇ ಟೈಪ್ ಅತಿಯಾದ ನೋವಿತ್ತು ಅಂತಂದ್ರೆ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡೋದು ಒಳ್ಳೇದು. ಅತಿಯಾದ ಜ್ವರ ಅಂದ್ರೆ ಅವಾಗ ಏನೋ ಡೈರೆಕ್ಟ್ ನೀವೇ ಮೆಡಿಕಲ್ಗೆ ಹೋಗಿ ಯಾವ್ದಾರ ಮೆಡಿಸನ್ ತೊಗೊಂಡು ಬಂದು ತಗೋಬ್ಯಾಡ್ರಿ. ಅವಾಗ್ನು ಜ್ವರ ಏನಾರ ಭಾಳನೇ ಇತ್ತು, ಜಾಸ್ತಿ ಇತ್ತು ಅಂತಂದ್ರೆ ಅವಾಗ ಪಟ್ ಅಂತ ಡಾಕ್ಟರ್ ಹತ್ರ ಹೋಗೋದು ಒಳ್ಳೇದು. ನೆಕ್ಸ್ಟ್ ಏನಂದ್ರೆ ಹೆಡ್ಏಕ್, ಅಂದ್ರೆ ತಲೆನೋವು. ಮಾಮೂಲಾಗಿ ಸ್ವಲ್ಪ ತಲೆನೋವು ಇತ್ತಂದ್ರೆ ಏನು, ಆದ್ರೆ ಬಹಳ ಅತಿಯಾದ ತಲೆನೋವು ಇತ್ತು, ಅದ್ರ ಜೊತೆ ನಮಗ ಕಣ್ಣು ಕೂಡ ಮಂಜ್ ಮಂಜಾಗಿ ಕಾಣಿಸ್ಲತ್ತಿತ್ತು, ಆಮೇಲೆ ಚಕ್ಕರ್ ಬಂದಂಗೆಲ್ಲ ಫೀಲ್ ಆಗ್ಲತ್ತಿತ್ತು ಅಂದ್ರೆ ಆ ಟೈಮಲ್ಲಿ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗೋದು ಒಳ್ಳೇದು. ನೆಕ್ಸ್ಟ್ ಏನಂದ್ರ ಉಸಿರಾಟದಲ್ಲಿ ಏನಾದ್ರೂ ವ್ಯತ್ಯಾಸ ಅಥವಾ ತೊಂದರೆ ಕಂಡು ಬಂದಲ್ಲಿ ಅವಾಗ್ನು ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕು. ನೆಕ್ಸ್ಟ್ ಏನಂದ್ರ ಯೂರಿನ್ಸ್ ಪಾಸ್ ಮಾಡ್ಬೇಕಾದ್ರೆ ಉರಿ ಇತ್ತು, ಇದು ಕೂಡ ಡಾಕ್ಟರ್ ಹತ್ರ ಇಮಿಡಿಯೇಟ್ಲಿ ತೋರಿಸ್ಕೊಂಡು ಹೋಗ್ಬೇಕಾಗ್ತದ. Because ಏನಾದರೂ ಇನ್ಫೆಕ್ಷನ್ ಆಗಿರೋ ಚಾನ್ಸಸ್ ಇರ್ತದೆ. ಸೊ ಅದನ್ನೆಲ್ಲ ಟೆಸ್ಟ್ ಮಾಡಿ ನೋಡ್ಬಿಟ್ಟು ಹೇಳ್ತಾರೆ. ನೆಕ್ಸ್ಟ್ ಏನಂದ್ರ ಅತಿಯಾಗಿ ಸುಸ್ತು, ಅತಿಯಾದ ಆಯಾಸ, ಅಂದ್ರ ಅತಿಯಾಗಿ ಫೀಲ್ ಆಗ್ಲತ್ತಿತ್ತಂದ್ರ ಅದನ್ನು ಒಳ್ಳೇದಲ್ಲ. ಸ್ವಲ್ಪ ಮಟ್ಟದಾಗ ಇದ್ದೇ ಇರ್ತದ, ಸ್ವಲ್ಪ ಟೈರ್ಡ್ನೆಸ್ ಇದ್ದೇ ಇರ್ತದ, ಸ್ವಲ್ಪ ಫೇಟಿಗ್ನೆಸ್ ಇದ್ದೇ ಇರ್ತದ, ಅದು ಓಕೆ. ಬಟ್ ಅತಿಯಾಗಿ ಇತ್ತು, ಯಾವಾಗ್ನೂ ಟೈರ್ಡ್ ಫೀಲ್ ಆಗೋದು, ಆಯಾಸ ಫೀಲ್ ಆಗೋದು, ಆ ಥರ ಆಗ್ಲತ್ತಿತ್ತು ಅಂತಂದ್ರ ಅವಾಗ ಅದನ್ನು ನಾವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಬೇಕಾಗ್ತದ. ಫೈನಲಿ ಏನಂದ್ರ ಸಿವಿಯರ್ ಬ್ಯಾಕ್ ಪೇನ್ ಆಗ್ಲತ್ತಿತ್ತು ಅಂದ್ರ ಲೋವರ್ ಬ್ಯಾಕ್ ಅಲ್ಲಿ ಸೊಂಟದ ಕೆಳಭಾಗದಲ್ಲಿ ಬಹಳನೇ ಅತಿಯಾದ ತೀವ್ರವಾದ ನೋವು ಕಾಣಿಸ್ಕೊಳಕತ್ತಿತ್ತು ಅಂದ್ರ ಅವಾಗ್ನೂ ಇಮಿಡಿಯೇಟ್ಲಿ ಡಾಕ್ಟರ್ ಕನ್ಸಲ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಅದ್ರಲ್ಲೂ ಫಸ್ಟ್ ಟ್ರೈಮಿಸ್ಟರಲ್ಲೇ ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ ನಾನು. ಹೋಗ್ತಾ ಹೋಗ್ತಾ ಹೋಗ್ಬೋದೇನೋ, ಇವಾಗ Pregnant ಆಗಿದ್ದ ಸಲುವಾಗಿ ಆ ಥರ ನನಗೆ ಕಾಣಿಸ್ಲತ್ತದ, ಆ ಥರ ನನಗೆ ಅನಿಸ್ಲತ್ತದ ಅಂತ ನನಗೆ ಅನಿಸ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ದಿನ ನೆಗ್ಲೆಕ್ಟ್ ಮಾಡಿದೆ. ಬಟ್ ಆ್ಯಕ್ಚುಲಿ ನೆಗ್ಲೆಕ್ಟ್ ಮಾಡಬಾರ್ದಾಗಿತ್ತು. ಹಾಗಾಗಿ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡತ್ತೀನಿ. ಅವಾಗಿಂದ ಅವಾಗೆ ತೋರಿಸ್ಕೊಂಡಾಗ ಏನಾಯಿತು, ಟೆಸ್ಟ್ ಮಾಡಿದಾಗ ವೈಟಮಿನ್ ಡಿ ಡೆಫಿಷಿಯನ್ಸಿ ಬಂತು. ಸೊ ಅದಕ್ಕೆ ವೈಟಮಿನ್ ಡಿ ಪ್ರಿಸ್ಕ್ರೈಬ್ ಮಾಡಿದ್ರು. ಆಮೇಲೆ ಅದು ತಾನಾಗೆ ನೋವು ಕಡಿಮೆ ಆಯಿತು. ಸೊ ವೈಟಮಿನ್ ಡಿ ನಮಗಷ್ಟೇ ಕಡಿಮೆ ಬೀಳಲ್ಲ, ವೈಟಮಿನ್ ಡಿ ಕಡಿಮೆ ಆಯ್ತಂದ್ರೂ ಅದು ಮಗುಗೂ ಎಫೆಕ್ಟ್ ಆಗ್ತದ, ನಮ್ಮ ಆರೋಗ್ಯಕ್ಕೂ ಎಫೆಕ್ಟ್ ಮಾಡ್ತದ. ಹಾಗಾಗಿ ಆ ಥರ ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ಬಹಳನೇ ಸೂಕ್ತ. ಸೊ ಇವಿಷ್ಟು ಅಪಾಯಕಾರಿ ಲಕ್ಷಣಗಳಂತ ಹೇಳಿದೆ. ಸೊ ಅಪಾಯಕಾರಿ ಲಕ್ಷಣಗಳ ಬಗ್ಗೆ ಎಲ್ಲ ಮಾತಾಡ್ಲತ್ತೀನಿ ಅಂತಂದ್ಮೇಲೆ Pregnant ಆದಾಗ ಅದು ಒಂದು ಫಿಯರ್ ಥರ ಅನ್ಕೋಬ್ಯಾಡ್ರಿ. ಬಟ್ ನಾವು ಎಲ್ಲ ರೀತಿಯಿಂದ ಜಾಗರೂಕತೆಯಿಂದ ಇರಬೇಕಾಗ್ತದ. ಹಾಗಾಗಿ ಇಂಥ ಏನಾದರೂ ಲಕ್ಷಣಗಳು ಕಂಡು ಬಂದಾಗ ಸ್ವಲ್ಪ ಅಲರ್ಟ್ ಆಗಿದ್ದು ಸ್ವಲ್ಪ ಟೈಮ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ನಮಗೆ ಮುಂದೆ ಏನಾದರೂ ದೊಡ್ಡ ರಿಸ್ಕು ಅಥವಾ ಏನಾದರೂ ದೊಡ್ಡ ಅಪಾಯ ಆಗೋದ್ರಿಂದ ನಮ್ಮನ್ನು ನಾವೇ ಮತ್ತು ನಮ್ಮ ಹುಟ್ಟೋ ಮಗುನ ನಾವು ಕಾಪಾಡ್ಕೋಬೋದು. ಹಾಗಾಗಿ ಈ ಅಪಾಯಕಾರಿ ಲಕ್ಷಣಗಳನ್ನು ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗ್ತದಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿರಿ, ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.